ನಮಸ್ಕಾರ, Ritam Kannadaಕ್ಕೆ ಸ್ವಾಗತ. ಆಕ್ರಮಣಕಾರರ ಹೆಸರಿನಲ್ಲಿ ಊರು, ನಗರ ಮತ್ತು ವಸಾಹತುಶಾಹಿ ಗುಲಾಮಿ ಮಾನಸಿಕತೆ. ದ್ವೀಪ ಪ್ರದೇಶ ಅಂಡಮಾನ್ ನಿಕೋಬಾರ್ನ ರಾಜಧಾನಿ ಪೋರ್ಟ್ ಬ್ಲೇರ್ ಇನ್ನು ಮುಂದೆ ಶ್ರೀ ವಿಜಯಪುರಂ. ನಿನ್ನೆ ಕೇಂದ್ರ ಸಚಿವ ಅಮಿತ್ ಷಾ ಅವರು ಇದನ್ನ ತನ್ನ ಎಕ್ಸ್ ಖಾತೆಯಲ್ಲಿ ದೇಶದ ಜನತೆಗೆ ತಿಳಿಸುವಾಗ ಅದರಲ್ಲಿ to free the nation from colonial imprints ಎಂಬ ಪದಗಳನ್ನು ಉಲ್ಲೇಖ ಮಾಡಿದ್ರು. ಹಾಗಾದರೆ ಏನಿದರ ಅರ್ಥ? ನಗರಗಳ ಹೆಸರುಗಳನ್ನು ಮರುನಾಮಕರಣಗೊಳಿಸುವುದರಿಂದ ವಸಾಹತುಶಾಹಿ ಮಾನಸಿಕತೆ ತೊಡೆದು ಹೋಗಬಹುದೇ? ಅವಲೋಕನ ಮಾಡೋಣ. ಹದಿನೈದನೇ ಶತಮಾನದಲ್ಲಿ ಯುರೋಪಿನಲ್ಲಿ ಆದ ಕೈಗಾರಿಕಾ ಕ್ರಾಂತಿಯ ನಂತರ ಅಲ್ಲಿನ ರಾಷ್ಟ್ರಗಳು ಜಗತ್ತಿನ ಬೇರೆ ಬೇರೆ ದೇಶಗಳನ್ನು ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಟುಕೊಳ್ಳಲು ತಯಾರಾದವು. ಹೀಗೆ ಬೇರೆ ಬೇರೆ ದೇಶಗಳಿಗೆ ಹೋದ ಐರೋಪ್ಯರು ಅಲ್ಲಿ ತಮ್ಮ ವಸಾಹತನ್ನು ಸ್ಥಾಪಿಸುವ ಮೂಲಕ ಆ ದೇಶಗಳನ್ನು ಆಳುವುದಕ್ಕೆ ಶುರು ಮಾಡಿದರು. ಅಲ್ಲಿನ ಸಂಪತ್ತನ್ನ ದೋಚಿದರು. ಅಲ್ಲಿನ ಜನರು ಪಾಲಿಸುವ ಧರ್ಮವನ್ನ ಬದಲಿಸಿದರು. ಆಹಾರ ಪದ್ಧತಿ, ವೇಷಭೂಷಣಗಳಲ್ಲಿ ಬದಲಾವಣೆಗಳನ್ನು ತಂದರು. ಶಿಕ್ಷಣ ಪದ್ಧತಿಯನ್ನೇ ಬದಲಾಯಿಸಿದರು. ಹೀಗೆ ಅಲ್ಲಿನ ಜನರನ್ನ ಕಾಲಕ್ರಮೇಣ ವಸಾಹತುಶಾಹಿ ಗುಲಾಮಿ ಮಾನಸಿಕತೆಗೆ ತಳ್ಳಿದರು. ಎರಡನೇ ಮಹಾಯುದ್ಧದ ನಂತರ ಐರೋಪ್ಯರು ವಸಾಹತು ಮಾಡಿಕೊಂಡಿದ್ದ ದೇಶಗಳನ್ನ ಬಿಟ್ಟು ಹೋದರು. ಆದರೆ ಇವತ್ತೂ ಕೂಡ ಅನೇಕ ರಾಷ್ಟ್ರಗಳು ಈ ಮಾನಸಿಕತೆಯಿಂದ ಹೊರಬಂದಿಲ್ಲ. ಅದರಲ್ಲಿ ಭಾರತ ಕೂಡ ಒಂದು. ಭಾರತ ಸಾವಿರಾರು ವರ್ಷಗಳ ಕಾಲ ವಿದೇಶಿ ಆಕ್ರಮಣಕಾರರ ದಾಳಿಗೆ ಗುರಿಯಾಯಿತು. ಈ ದಾಳಿಯ ಕುರುಹಾಗಿ ವಿದೇಶಿ ಆಕ್ರಮಣಕಾರರು ತಮ್ಮ ಹೆಸರನ್ನು ಅಚ್ಚಾಗಿಸುವ ದೃಷ್ಟಿಯಿಂದ ಆಯಾಯ ನಗರಗಳಿಗೆ ತಮ್ಮ ಹೆಸರನ್ನು ಅಥವಾ ತಮ್ಮ ಮತಧರ್ಮದ ಪವಿತ್ರ ಹೆಸರನ್ನು ಇಟ್ಟುಕೊಳ್ಳುವುದು ವಾಡಿಕೆಯಾಗಿ ಬಂದಿತು. ಇಸ್ಲಾಮಿಕ್ ಆಕ್ರಮಣಕಾರರಿಂದ ಹಿಡಿದು ಪೋರ್ಚುಗೀಸ್, ಡಚ್, ಫ್ರೆಂಚರಾದಿಯಾಗಿ ಕೊನೆಗೆ ಬಂದ ಬ್ರಿಟಿಷರು ಕೂಡ ಈ ರೀತಿಯಾಗಿ ತಮ್ಮವರ ಹೆಸರುಗಳನ್ನು ಆಯಾಯ ನಗರಗಳಿಗೆ ಇಟ್ಟರು. ಮುಘಲ್ ದೊರೆ ಅಕ್ಬರ್ ಪ್ರಯಾಗಕ್ಕೆ ಅಲಹಾಬಾದ್ ಎಂದು ಹೆಸರಿಟ್ಟ. ಅವಧ್ನ ನವಾಬ ಸಫ್ದರ್ ಜಂಗ್ ಅವಧ್ ಅಂದ್ರೆ ಅಯೋಧ್ಯೆಗೆ ಫೈಜಾಬಾದ್ ಎಂದು ನಾಮಕರಣ ಮಾಡಿದ. ಸುಲ್ತಾನ ಅಹಮದ್ ಶಾ ಕರ್ಣಾವತಿ ನಗರಕ್ಕೆ ಅಹಮದಾಬಾದ್ ಎಂದು ಹೆಸರಿಟ್ಟ. ಕೆಲವೊಂದು ನಗರಗಳ ಹೆಸರುಗಳನ್ನು ಅವರು ಸುಲಲಿತವಾಗಿ ಉಚ್ಚಾರಣೆ ಮಾಡುವ ದೃಷ್ಟಿಯಿಂದ ಅಪಭ್ರಂಶವೂ ಆಯಿತು. ಉದಾಹರಣೆಗೆ ಮುಂಬೈಯನ್ನ ಬಾಂಬೆ ಎಂದು ಬ್ರಿಟಿಷರು ಕರೆದರು, ಚೆನ್ನೈಯನ್ನ ಮದ್ರಾಸ್ ಎಂದು ಕರೆದರು, ಪುದುಚೇರಿಯನ್ನ ಫ್ರೆಂಚರು ಪಾಂಡಿಚೇರಿ ಎಂದು ಕರೆದರು. ಈ ರೀತಿಯಾಗಿ ವಿದೇಶಿ ಆಕ್ರಮಣಕಾರರು ತಮ್ಮ ಹೆಸರುಗಳನ್ನ ಜನಮಾನಸದಲ್ಲಿ ಅಚ್ಚೊತ್ತುವುದಕ್ಕಾಗಿ ಮತ್ತು ಭಾರತದ ಸಾಂಸ್ಕೃತಿಕ ಕುರುಹುಗಳನ್ನ ಮರೆಮಾಚಲು ನಗರಗಳ ನಾಮಕರಣ ಮಾಡುತ್ತಿದ್ದರು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಬ್ರಿಟಿಷರು ಭಾರತ ಬಿಟ್ಟು ಹೋದಾಗ ಈ ವಸಾಹತುಶಾಹಿ ಮಾನಸಿಕತೆ ಕೂಡ ಅವರ ಜೊತೆಗೆ ಹೋಗಬೇಕಿತ್ತು. ಆದರೆ ಅಷ್ಟರಲ್ಲಿ ನಮ್ಮ ಆಗಿನ ನಾಯಕರ ಮೇಲೆ ವಸಾಹತುಶಾಹಿಯ ಪ್ರಭಾವ ಎಷ್ಟು ಬೇರೂರಿತ್ತು ಎಂದರೆ ಅದು ಸ್ವಾತಂತ್ರ್ಯ ಲಭಿಸಿ ಎಪ್ಪತ್ತೇಳು ವರ್ಷಗಳ ನಂತರವೂ ಭಾರತದಿಂದ ಅಳಿಸಿ ಹೋಗಿಲ್ಲ, ಇನ್ನೂ ಜೀವಂತವಾಗಿದೆ. ಭಾರತಕ್ಕೆ ನಿಜವಾದ ಅರ್ಥದಲ್ಲಿ ಸ್ವಾತಂತ್ರ್ಯ ಯಾವಾಗ ಸಿಗುತ್ತದೆ ಅಂದ್ರೆ ಈ ವಸಾಹತುಶಾಹಿ ಮಾನಸಿಕತೆ ಜನಸಾಮಾನ್ಯರಿಂದ ದೂರವಾದಾಗ ಮಾತ್ರ.
ಅದನ್ನ ಸಾಧ್ಯವಾಗಿಸಲು ಈಗ ಒಂದೊಂದೇ ಹೆಜ್ಜೆಯನ್ನ ಇಡ್ತಿದ್ದೇವೆ. ಅದರಲ್ಲಿ ಮುಖ್ಯವಾಗಿ ನಾವು ಮಾಡಬೇಕಿರುವುದು ಶಿಕ್ಷಣದಲ್ಲಿ ಭಾರತೀಯತೆಯನ್ನು ತರುವುದು ಮತ್ತು ಆಕ್ರಮಣಕಾರರ ಹೆಸರಿನಲ್ಲಿರುವ ನಗರಗಳ ಮರುನಾಮಕರಣ. ಎರಡು ಸಾವಿರದ ಹದಿನಾಲ್ಕರ ನಂತರ ಈ ಕಾರ್ಯ ಶುರುವಾಗಿದೆ. ಶಿಕ್ಷಣದಲ್ಲಿ ಭಾರತೀಯತೆಯನ್ನು ತರುವ ದೃಷ್ಟಿಯಿಂದ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಜಾರಿಗೊಳಿಸಲಾಗಿದೆ. ಎರಡು ಸಾವಿರದ ಹದಿನಾಲ್ಕರ ಹಿಂದೆ ಕೆಲವು ನಗರಗಳ ಹೆಸರುಗಳನ್ನು ಮರುನಾಮಕರಣ ಮಾಡಿದ್ದರೂ ಎರಡು ಸಾವಿರದ ಹದಿನಾಲ್ಕರ ನಂತರ ಇದು ಶೀಘ್ರಗತಿಯಲ್ಲಿ ಸಾಗುತ್ತಿದೆ. ಅಲಹಾಬಾದ್ ಮತ್ತೆ ಪ್ರಯಾಗ್ರಾಜ್ ಆಯಿತು, ಫೈಜಾಬಾದ್ ಅಯೋಧ್ಯೆ ಆಯಿತು, ರಾಜಪಥವು ಕರ್ತವ್ಯ ಪಥ ಆಯಿತು. ದೆಹಲಿಯ ಔರಂಗಜೇಬ್ ರಸ್ತೆ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ರಸ್ತೆ ಆಯಿತು. ಮಹಾರಾಷ್ಟ್ರದ ಔರಂಗಾಬಾದ್ ಸಂಭಾಜಿನಗರ ಆದರೆ ಓಸ್ಮಾನಾಬಾದ್ ಧಾರಾಶಿವ್ ಆಯಿತು. ಈ ರೀತಿಯಾಗಿ ಗುಲಾಮಿ ಮಾನಸಿಕತೆಯನ್ನು ನೆನಪಿಸುವ ನಗರಗಳ ಮರುನಾಮಕರಣಗೊಳಿಸುವ ಕಾರ್ಯ ನಡೆಯುತ್ತಿದೆ. ಇದು ನಮಗೆ ಯಾವಾಗ ಸ್ವರಾಜ್ಯ ಲಭಿಸಿತೋ ಆವಾಗಲೇ ಆಗಬೇಕಿತ್ತು. ಆದರೆ ಅಂದಿನ ರಾಜಕೀಯ ನಾಯಕರಲ್ಲಿ ಈ ಇಚ್ಛಾಶಕ್ತಿ ಇರಲೇ ಇಲ್ಲ. ಈ ಕಾರಣದಿಂದಲೇ ಇವತ್ತಿನವರೆಗೂ ವಿದೇಶಿ ಆಕ್ರಮಣಕಾರರ ಹೆಸರುಗಳನ್ನ, ಊರುಗಳ ಹೆಸರುಗಳನ್ನ ಹೇಳುವ ಮೂಲಕ ನೆನಪಿಸಿಕೊಳ್ಳುವ ಪರಿಸ್ಥಿತಿಗೆ ಒಳಗಾದೆವು. ಆ ನಗರಗಳ ಮೂಲ ಹೆಸರುಗಳನ್ನೇ ಮರೆತು ಬಿಟ್ಟಿದ್ದೆವು. ಇನ್ನು ಅನೇಕ ನಗರಗಳು, ಆಸ್ಪತ್ರೆಗಳು, ಸಾರ್ವಜನಿಕ ಪ್ರದೇಶಗಳು ಗುಲಾಮಿ ಮಾನಸಿಕತೆಯನ್ನು ಸೂಚಿಸುವ ಹೆಸರುಗಳಲ್ಲಿ ಇವೆ. ಇವೆಲ್ಲವೂ ಮರುನಾಮಕರಣಗೊಳ್ಳಬೇಕು. ವಸಾಹತುಶಾಹಿ ಮಾನಸಿಕತೆ ಪೂರ್ಣವಾಗಿ ಅಳಿಯಬೇಕು. ಅದರ ಸಣ್ಣ ಬೇರು ಕೂಡ ಇರಕೂಡದು. ಸ್ವತ್ವದ ಆಧಾರದಲ್ಲಿ ಭಾರತ ಬೆಳೆಯಬೇಕು. ಆಗ ಮಾತ್ರ ಭಾರತವು ಸ್ವಶಕ್ತಿಯಿಂದ ವಿಶ್ವಗುರು ಆಗಬಹುದು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.